ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಇವತ್ತ ಮಧ್ಯಾಹ್ನ RCB ಮತ್ತ ರಾಜಸ್ಥಾನ ಮ್ಯಾಚ್ ಐತಿ. ಅದ್ರ ಪ್ರಿವ್ಯೂ ವಿಡಿಯೋ ಹಾಕಿನಿ. ಪ್ರಿವ್ಯೂ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿ ಬರ್ರಿ. ರಾತ್ರಿ ಮ್ಯಾಚ್ ಯಾವ್ದೈತಪ್ಪ ಅಂತಂದ್ರ ಡೆಲ್ಲಿ ಮತ್ತ ಮುಂಬೈ ಐತಿ. ಕಿಂಡಿ ಕಡಲ ಮ್ಯಾಚ್ ಆಗತ್ತ ಅದು. ನಮ್ಮ ಕನ್ನಡಿಗನ ಆಡ್ತಾನ ರಾಹುಲ್ದ, KL Rahul ಮಾತ್ರ ಕಿಂಡಿ ಕಡಲ ಬ್ಯಾಟಿಂಗ್ ಆಡ್ತಾನ. ಲಾಸ್ಟ್ ಮ್ಯಾಚ್ ನಮ್ದು RCB ಜೋಡಿ ಆಡಿದ್ದ, ಒಂದು ಐಕಾನಿಕ್ ಸೆಲೆಬ್ರೇಷನ್ ಮಾಡ್ಯಾನ. ಬಟ್ ನಮ್ಮ RCB ಅದನ್ನ ರಿವೆಂಜ್ ಕೊಟ್ಟು ತೀರುತ್ತ, ಬಿಡಂಗಿಲ್ಲ, ಯಾರನ್ನು ಬಿಡಂಗಿಲ್ಲ. ನಮ್ ಕಿಂಗ್ ಕೊಹ್ಲಿ ಇರುತ್ತಾನ, ನಾವು RCB support ಮಾಡೋರ. ಎಲ್ಲಿದಾರ ಅವ ಡೆಲ್ಲಿ ಹುಡುಗದನ, RCB ತುಂಬ್ಯಾಡ್ತಾನ ಅವನು ನೋಡಿ ಕಿಂಗ್ ಕೊಹ್ಲಿನು. ನೋಡ್ರಿ, ಈ ಮ್ಯಾಚ್ ಬಗ್ಗೆ ಮಾತಾಡ್ಬೇಕಪ್ಪ ಅಂತಂದ್ರ ಡೆಲ್ಲಿ ಟೀಮ್ನು ಫುಲ್ ಸ್ಟ್ರಾಂಗ್ ಐತಿ. ಒಟ್ಟುಕೊಷ್ಟು ಮ್ಯಾಚ್ ಗೆದ್ಕೊಂತ ಆಡಕೋತ ಬಂದಾರ ಅವ್ರು. ಚಲೋ ಬ್ಯಾಟಿಂಗ್, ಚಲೋ ಬಾಲಿಂಗ್ ಮಸ್ತ್ ಹಾಕಾಕತ್ತಾರ. ಇನ್ನು ನೋಡ್ರಿ, ಒಂದ್ ಸೈಡ್ ಲಿಂಬೆಣಿ ಅವನ ಬ್ಯಾನ್ ಹತ್ತಿದ ಬೇತಾಳಗತ್ತಾರ. ಬರೇ ಸೋಲು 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 ಕಾಡಕತ್ಬಿಟ್ಟ. Hardik Pandey ಕ್ಯಾಪ್ಟನ್ಸಿ ಚಲೋ ಐತ್ರಿ. ಅವ್ನಿಗೆ ಏನ್ ಎಟ್ಟ ಅಂತ ಆಡಿಸ್ಬೇಕವ? ಏನ್ ಮಾಡಿದ್ರು ಆಗೋವಲ್ಲ ಇವ್ರ ಕೈಲಿ ಗೆಲ್ಲಕ. ನೋಡ್ರಿ, ಇನ್ನ ಬ್ಯಾಟಿಂಗ್ ಲೈನ್ ಕಪ್ಪು ಒಳಗ್ ಬಂದ್ರಪ್ಪ ಅಂದ್ರ ಮುಂಬೈದ ಕಿಂಡಿ ಕಡಲ ಬ್ಯಾಟಿಂಗ್ ಐತಿ. Rohit Sharma ಆಡ್ತಾನ, ಒಂದ್ ಯಾವ್ದ ಬ್ಯಾರೆ ಪ್ಲೇಯರ್ ಕೀಪಿಂಗ್ ಐತಿ, ಅದು ಆಡ್ಲಿ, ಅದನ್ನು ಚಲೋ ಆಡಕತೈತಿ. ಸೂರ್ಯಕುಮಾರ್ ಯಾದವ್ ಆಡ್ತಾನ, ತಿಲಕ್ ವರ್ಮಾ ಆಡ್ತಾನ, hardik Pandey ಆಡ್ತಾನ, ನೇಹಲ್ ವಡೇರ ಆಡ್ತಾನ. ಎಲ್ಲಾರು ಬ್ಯಾಟಿಂಗ್ ಲೈನ್ ಅಪ್ ಮಸ್ತ್ ಐತಿ. ಇನ್ನು ಬಾಲಿಂಗ್ ಲೈನ್ ಅಪ್ ಬಂದ್ರೆ ಕೇಳಕ್ ಹೋಗ್ಬೇಡ್ರಿ ನೀವು. ಇಷ್ಟು ದಿವಸ ಬುಮ್ರಾ ಬಂದಿದ್ರ, ನಮ್ಮ RCB ಜೋಡಿ ಬಂದಿದ್ದ ಬುಮ್ರಾ. ಈ ಮ್ಯಾಚ್ ಬುಮ್ರಾ ಆಡ್ತಾನ. ಟ್ರೆಂಟ್ ಬೋಲ್ಟ್, ದೀಪಕ್ ಚಹಾರ್ ಚಲೋ ಚಲೋ ಬಾಲಿಂಗ್ ಹಾಕ್ತಾರ. ಇನ್ನ ಸ್ಪಿನ್ ಒಳಗ್ ಬಂದ್ರ ವಿಘ್ನೇಶ್, ಆಮೇಲೆ ಚಲೋ ಚಲೋ ಬಾಲರ್ಸ್ ಗಳದಾರ. ನಮ್ದು ಮುಂಬೈದಾಗನು ಚಲೋ ಚಲೋ ಬಾಲರ್ಸ್ ಅದಾರ. ಅವ್ರದ್ದು ಮ್ಯಾಚ್ ಟಫ್ ಆಗತ್ತ. ನೈಟ್ ಐತ್ ಮ್ಯಾಚ್, ನೋಡ್ರಿ ಹೆಂಗ್ ಆಗತ್ತ ಅನ್ನೋದ. ಇನ್ನ ಡೆಲ್ಲಿ ಪರವಾಗಿ ಬಂದ್ರಪ್ಪ ಅಂತಂದ್ರ ಕಳೆದ ನಾಲ್ಕ್ ಮ್ಯಾಚ್ ಸತತವಾಗಿ ಗೆಲ್ಕೋತ ಬಂದಾರ ಅವ್ರ. ಇವತ್ತ ಐದನೇ ಮ್ಯಾಚ್ ಐತಿ, ಏನಾಗತ್ತೋ ಬಿಡ್ತೋ ಗೊತ್ತಿಲ್ಲ. ಅವ್ರದ್ದು ಟೀಮ್ ಸ್ಟ್ರಾಂಗ್ ಐತಿ, ಇವ್ರದ್ದು ಟೀಮ್ ಸ್ಟ್ರಾಂಗ್ ಐತಿ. ಬ್ಯಾಟಿಂಗ್ ಲೈನ್ ಅಪ್ ಒಳಗ್ ಯಾರಿಗೂ ಬ್ಯಾಟಿಂಗ್ ಹತ್ತವಲ್ದ ಡೆಲ್ಲಿ ಒಳಗ. ಸ್ಟಾರ್ಟಿಂಗ್ ಪಾಪ್ do ಪ್ಲಸ್ಸಿಗೂ ಬ್ಯಾಟಿಂಗ್ ಹತ್ತವಲ್ದ, ಮ್ಯಾಗುರ್ಕು ಬ್ಯಾಟಿಂಗ್ ಹತ್ತವಲ್ದ. ಮ್ಯಾಗುರ್ಕು ಬ್ಯಾಟಿಂಗ್ ಹತ್ತಿದ್ರ ಅವನ ಕಿಂಟಿ ಕಡಲ ಹೊಡಿತಾನವ, ಸೆಂಚುರಿನೂ ಹೊಡಿತಾನ, ಆ ನಮೂನಿ ಬ್ಯಾಟಿಂಗ್ ಆಡ್ತಾನವ. ಇನ್ನ ಅದು ತಪ್ಪ ಅಂತಂದ್ರ ಇನ್ನ ಇವ್ರದ್ರೊಳಗ ಫಿನಿಶರ್ ರೋಲ್ ಅಶುತೋಷ್ ಶರ್ಮಾ ಬೆಂಕಿ ಬ್ಯಾಟ್ಸ್ಮನ್ ಅವನು. ಒಂದನೇ ಮ್ಯಾಚ್ ಅವನ ಗೆಲ್ಲಿ ಚಲ್ಲ ಒಂಥರ ಚಲೋ ಬ್ಯಾಟಿಂಗ್ ಒಯ್ಯಾಕ ಹತ್ಬಿಟ್ರ ಅವ್ರು. ಇನ್ನ ಅವ್ರದ್ರೊಳಗ ಮಾತ್ರ ಬೆಸ್ಟ್ ಬೆಸ್ಟ್ ಪ್ಲೇಯರ್ ಗಳೆಲ್ಲ ಅದಾರ. ಬಾಲಿಂಗ್ ಒಳಗ್ ಮಾತ್ರ ಮಿಚೆಲ್ ಸ್ಟಾರ್ಕ್ ಒಂದೊಂದು ಸ್ಟಂಪ್ ಆಗಿರ್ತಾನ, ಹಂಗತರ ಬಾಲಿಂಗ್ ಆಗತ್ತಾರ. ಸ್ಪಿನ್ನರ್ ಒಳಗ್ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಚಲೋ ಬಾಲಿಂಗ್ ಮಾಡಕ್ ಕುಂತಾರ. ನೋಡ್ರಿ ಮ್ಯಾಚ್ ನೀವು ನೋಡ್ರಿ, ಯಾವ್ದ್ ಗೆಲ್ಲತ್ತ ಅನ್ನೋದು ಕಮೆಂಟ್ ಮಾಡ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ.